ಸರ್ಸು, ಪಾಪು ಹೆಸರು ಕೇಳಲ್ವಾ? ಡೆವಲ್. <laughs>
ನಮಸ್ಕಾರ, ಕರುನಾಡು ಟಿವಿಗೆ ಇವತ್ತು ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ದರ್ಶನ್ ಅವ್ರನ್ನ ಒಂದು ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಈಗ ಅದರ ತನಿಖೆ ನಡೀತಾ ಇದೆ. ಆರೋಪಿಗಳನ್ನ ಬಂಧಿಸಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನು ಮಾಧ್ಯಮಗಳು ಇದೆ, ಮಾಧ್ಯಮಗಳು ಪ್ರಚಾರ ಮಾಡೋ ಬದಲು ಅಪಪ್ರಚಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಏನು ಮಾಧ್ಯಮದ ಒಂದು ಘನತೆ ಇದೆಯೋ ಅದಕ್ಕೆ ಧಕ್ಕೆ ಥರ ರೀತಿಯಲ್ಲಿ ವರ್ತಿಸ್ತಿರೋದ್ರಿಂದ ನಾನಿವತ್ತು ಈ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ದಯಮಾಡಿ ದರ್ಶನ್ ಅಭಿಮಾನಿಗಳನ್ನ ನೀವು ಪ್ರಚೋದನೆ ಮಾಡೋಕ್ಕೆ ಪ್ರಯತ್ನ ಪಡಬೇಡಿ. ಎಲ್ಲರಿಗೂ ಇದ್ದಂಗೆ ಅವ್ರಿಗೂ ಅಭಿಮಾನಿಗಳಿದ್ದಾರೆ. ಹಾಗಾಗಿ ಏನು ಅಲ್ಲಿ ವಿಷಯ ನಡೆದಿದೆ ಅನ್ನೋದು ತನಿಖೆಯಲ್ಲಿ ಮಾತ್ರ ಗೊತ್ತಾಗುತ್ತೆ. ವಿನಾಕಾರಣ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿ ಅವರು ಅಪರಾಧಿ, ಕೊಲೆ ಮಾಡಿದ್ದಾರೆ ಅಂತ ನೀವು ಕನ್ಕ್ಲೂಷನಿಗೆ ಬರಬಾರ್ದು ಅಂತ ಮಾನ್ಯ ನಾರಾಯಣ ಸ್ವಾಮಿಯವರು ವಕೀಲರು, ದರ್ಶನ್ ಪರ ವಕೀಲರು ಅವರು ವಿವರವಾಗಿ ಹೇಳಿದ್ದಾರೆ.
ಅವರು ಏನೋ ಒಂದು ನಡೆದಿರ್ತಕ್ಕಂಥ ಘಟನೆಯ ಸಂಬಂಧಪಟ್ಟಂಗೆ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಅವ್ರದ್ದು ಆಲ್ರೆಡಿ ಏನೋ ಅವ್ರು ಮಾಡ್ಬಿಟ್ಟಿದ್ದಾರೆ, ಅವ್ರು ಮಾಡಿಸ್ಬಿಟ್ಟಿದ್ದಾರೆ, ಅದೆಲ್ಲ ಖಂಡಿತ ಸುಳ್ಳು. ಏನು ಆ ಥರ ಎಲ್ಲ ಏನಿಲ್ಲ. ಅವ್ರಿಗೆ ಏನೋ ಒಂದು ಟವರ್ ಲೊಕೇಶನ್ ಯಾರೋ ಇರ್ತಕ್ಕಂಥವ್ರು, ಯಾರೋ ಅಕ್ಕಪಕ್ಕ ಇರ್ತಕ್ಕಂಥವ್ರು ಯಾರೋ ಹೋಗಿದ್ದಾರೆ, ಯಾರೋ ಯಾರೋ ಹೋಗಿರ್ಬೋದು. ಒಂದು ಜಸ್ಟ್ ಒಂದು ಡೌಟ್ ಮೇಲೆ ಜಸ್ಟ್ ಅಷ್ಟೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅವ್ರೇನೋ ತಪ್ಪು ಮಾಡಿದ್ದಾರೆ ಅಂತ ಅಲ್ಲ. ಕರೆದಿದ್ದಾರೆ, ಒಬ್ಬ ಸಾಮಾನ್ಯ ಪ್ರಜೆಗೂ ಕರೀತಾರೆ, ಏನೋ ಒಂದು ಅವ್ರಿಗೆ ಡೌಟ್ ಬಂದ್ರೆ ಕರೆದಿದ್ದಾರೆ ಅಷ್ಟೇ. ಅದನ್ ಬಿಟ್ರೆ ಇನ್ನೇನು ಬೇರೇನು ಇಲ್ಲ. ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇವನ್ ಪೊಲೀಸ್ನವ್ರು ಮಾಡೋ ಇನ್ವೆಸ್ಟಿಗೇಷನ್ ಅಲ್ಲಿ ತೊಂದರೆ ಮಾಡೋದು ಕೂಡ ನಮ್ದು ಎಲ್ಲೋ ಒಂದ್ ಕಡೆ ಪೊಲೀಸ್ನವ್ರು ಮಾಡ್ತಾ ಇರ್ತಕ್ಕ ಇನ್ವೆಸ್ಟಿಗೇಷನ್ ಅನ್ನೆಸೆಸರಿ ನಾವು ಇಂಟರ್ಫಿರೆನ್ಸ್ ಆಗೋದು ಸರಿಯಲ್ಲ. ಸೊ ಈಗ ಹೇಳಿದೀವಿ, ಯಾವುದೇ ರೀತಿ ತೊಂದರೆನೂ ಇಲ್ಲ. ಅವ್ರು ಆರಾಮಾಗಿ ಅವ್ರ ಪಾಡ್ಗೆ ಅವ್ರು ಕೂತಿದ್ದಾರೆ. ಅವ್ರ ಪಾಡ್ಗೆ ಅವ್ರ ಸ್ಟೇಟ್ಮೆಂಟ್, ನನಗೇನು ಗೊತ್ತಿಲ್ಲ ಅನ್ನೋದು ಸಂಬಂಧಪಟ್ಟಂಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಷ್ಟೇ. ಕೊಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಏನು ಅದೇನು ಸಮಸ್ಯೆ ಅಲ್ಲ, ಮಾತ್ ಪ್ರೊಸೀಜರ್ ಆಗಿದೆ, ಅಲ್ಲಿ ಏನು ಸಮಸ್ಯೆ ಇಲ್ಲ. ಅದು ಜಸ್ಟ್ ಮಾಡ್ತಾ ಇದ್ದಾರೆ. ಪೊಲೀಸ್ನವ್ರು ಅವ್ರ ಡ್ಯೂಟಿ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಅರೆಸ್ಟ್ ಮಾಡಿಲ್ಲ, ಇದು ವಿಚಾರಣೆ ಕರೆದಿರೋದು. ಅರೆಸ್ಟ್ ಅಲ್ಲಲ್ಲ, ಅವರು ವಿಚಾರಣೆ ಮಾಡ್ಬೇಕಾದ್ರೆ ಅದು ಅವ್ರ ಹತ್ರ ಮಾತಾಡೋಂತ ಅವಶ್ಯಕತೆನೂ ಬೀಳೋದಿಲ್ಲ. ಆಸ್ ಪರ್ ಲಾ ಪ್ರಕಾರ ಆಸ್ ಎ ಲಾಯರ್ ನಾನು ಬಂದಿದ್ದೀನಿ, ಜಸ್ಟ್ ಒಂದು ಮಾತಾಡಿದ್ದೀನಿ. ಅವ್ರಿಗೆ ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಮ್ಗೆ ಒಳಗಡೆ ನಿಮ್ಗೆ ಕರಿತೀವಿ ಸರ್ ಅಂತ ಹೇಳಿದ್ವಿ. ಯಾಕಂದ್ರೆ ಕಂಪ್ಲೀಟ್ಲಿ ಅವ್ರ ಇನ್ವೆಸ್ಟಿಗೇಷನ್ ಕೂಡ ನಾವು ಕೂಡ ತೊಂದರೆ ಮಾಡಬಾರ್ದು. ಸೊ ಅವ್ರೇನೋ ಕೇಳಿದ್ರು, ಅವ್ರು ಏನೋ ಅರೆಸ್ಟ್ ಮಾಡಿಲ್ಲ, ಜಸ್ಟ್ ವಿಚಾರಣೆ ಕರೆದಿದ್ದಾರೆ. ವಿಚಾರಣೆಯಲ್ಲಿ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇಷ್ಟೇ ಆಗಿರ್ತಕ್ಕಂಥದ್ದು.
ಕರ್ಕ ಬಂದಿರೋದು
ಕೆಲವೊಂದು ಅಫೆನ್ಸ್ ಗಳಲ್ಲಿ cognizable offence, non cognizable offences ಇರ್ತದೆ. ಕೆಲವೊಂದು ಅಫೆನ್ಸ್ ಗಳಿಗೆ ನೋಟಿಸ್ ಕೊಡಬೇಕು ಅಂತ ಕಾನೂನು ಇರಲ್ಲ, ಕೆಲವೊಂದು ಕರೆದಿರ್ತಾರೆ, ಕೆಲವೊಂದ್ರಲ್ಲಿ ನೋಟಿಸ್ ಕೊಡ್ತಾರೆ. ಇದ್ರಲ್ಲಿ ನೋಟಿಸ್ ಅವ್ರು ಕರೆದಿದ್ದಾರೆ ಅಷ್ಟೇ, ಅವ್ರಿಗೆ ಡೌಟ್ ಬಂದಿದೆ ಕರೆದಿದ್ದಾರೆ.
ಬೆಳಗಿನ ಜಾವ ಹೋಗಿ ಕರ್ಕ ಬರುವಂತ ಅನಿವಾರ್ಯ ಏನಿತ್ತು?
ಅದನ್ನ ಅವ್ರು ಬಂದ ತಕ್ಷಣ ಖಂಡಿತವಾಗಿಯೂ ಅದ್ರ ಬಗ್ಗೆ ಸರ್ ನೋಡಿ, ಆಸ್ ಪರ್ ಕೋರ್ಟ್ ಆರ್ಡರ್ ಪ್ರಕಾರ 8, 8:30ಯಿಂದ ನಮಗೆ ಅಡ್ವೊಕೇಟ್ಸ್ಗೆ ಟೈಮ್ ಕೊಟ್ಟಿದ್ರು. ನೆನ್ನೆ ಆರ್ಗ್ಯುಮೆಂಟ್ ಮಾಡಿದಾಗ ನೆನ್ನೆ ಹೇಳಿದ್ರು, ಅದ್ರ ಪ್ರಕಾರ ನಾನು ಬಂದಿದ್ದೆ. ನಾನು ನಿನ್ನೆ ಮೀಡಿಯಾಗಳಲ್ಲೂ ನೋಡಿದೆ, ಕೆಲವೊಬ್ರು ಸ್ಟೇಟ್ಮೆಂಟ್ಸ್ಗಳನ್ನ ನಾನು ನೋಡಿದೆ. ಅವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಆಸ್ ಎ ಲಾಯರಾಗಿ ಕೂಡ ಜವಾಬ್ದಾರಿಯುತವಾಗಿ ಮಾತಾಡಿ ಅಂತ. ಯಾಕೆಂದರೆ ನಾನು ಪಬ್ಲಿಕ್ಕಿಗೆ ಕೂಡ ಹೇಳೋದು ಒಂದೇ ಮಾತು, ಮೀಡಿಯಾದವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ ಮಾತು. ನನಗೆ ನಿನ್ನೆ ತನಕ ಒಂದು ಕ್ಲಾರಿಟಿ ಇರಲಿಲ್ಲ, ಇವತ್ತೊಂದು ಕ್ಲಾರಿಟಿ ಬಂದಿದೆ. ನಿಜ ಒಬ್ಬ ಲಾಯರ್ ಆಗಿ ಏನೋ ನನ್ನ ಕ್ಲೈಂಟನ್ನು ಬಚಾವ್ ಮಾಡಬೇಕು ಆ ಥರ ಅಂದ್ಕೊಂಡು ನಾನು ಖಂಡಿತ ಹೇಳ್ತಾ ಇಲ್ಲ. ಸತ್ಯವಾಗಿ ಕೂಡ 1% ಕೂಡ ದರ್ಶನ್ ಅವ್ರಿಗೆ ಆ ಸಾವಿನ ಬಗ್ಗೆ 1% ಕೂಡ ಗೊತ್ತಿಲ್ಲ. ಇದು it's very clear. ನಾನು ಇದು ಖಂಡಿತ ಹೇಳ್ತೀನಿ ಈ ಇದರಲ್ಲಿ. ಯಾಕಂದ್ರೆ ಜನಕ್ಕೆ ಕೂಡ ಎಲ್ಲೋ ಒಂದ್ ಕಡೆ ಏನೋ ಹೊಡೆದಿರ್ಬೋದು, ಕುಡಿದು ಹೊಡೆದಿರ್ಬೋದು, ಈ ಥರ ಮಾತಾಡೋದನ್ನ ನಾನು ನಿನ್ನೆ ನೋಡಿದೆ. ನಿನ್ನೆವರೆಗೂ ನನಗೊಂದು ಕ್ಲಾರಿಟಿ ಇರಲಿಲ್ಲ ಮಾತಾಡೋದಕ್ಕೆ ಕೂಡ. ಖಂಡಿತವಾಗಿಯೂ ಯಾರೋ ಮಾಡಿದ್ದನ್ನ, ಯಾರೋ ಆಗಿರ್ತಕ್ಕಂಥದ್ದನ್ನ ದರ್ಶನ್ ಅವರು ಈ ಸ್ಥಿತಿಗೆ ಬಂದು ನಿಂತಿರೋದು. ಆಮೇಲೆ ಏನಾಗುತ್ತೆ, ಕೆಲವೊಂದು ಸರ್ಕಮ್ಸ್ಟೆನ್ಸು, ಈಗ ನಾನು ಇಲ್ಲಿ ಬಂದು ಹೋಗಿದ್ದೀನಿ ಅಂದ ಮಾತ್ರಕ್ಕೆ ನಾನು ಸಮ್ಟೈಮ್ಸ್ ನಾನು ಏನೋ ಮಾಡಿರ್ಬೋದು ಅನ್ನೋ ಒಂದು ಆ ರೀತಿ ಒಂದು ಸಸ್ಪಿಷಿಯಸ್ ಅಲ್ಲಿ ಆಗಿರ್ತಕ್ಕಂಥದ್ದು. ಬಟ್ ಖಂಡಿತವಾಗಿಯೂ ಅವನ್ನ ಸಾಯಿಸುವಂಥ ಮಟ್ಟಕ್ಕೆ ದರ್ಶನ್ ಹೋಗಿಲ್ಲ. ಆಮೇಲೆ ಅದು ಅವ್ರಿಗೆ ಗೊತ್ತಾಗಿರೋದೇ ಮೀಡಿಯಾಗಳಲ್ಲಿ <clears throat> ಪೊಲೀಸ್ನವರು ಬಂದ ಮೇಲೆ. ಅಲ್ಲಿಯವರೆಗೆ ಅವ್ರಿಗೆ ಈ ವಿಚಾರ ಖಂಡಿತವಾಗಿಯೂ ಗೊತ್ತಿಲ್ಲ. Is really innocent.
Sir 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 ಇಲ್ಲಿ ಕೊಲೆ ಆದ ನಂತರದಲ್ಲಿ ಅವರ ಪಟಾಲಂ ಏನಿದೆ, ಅವ್ರ ಜೊತೆಗಿದ್ದಂಥವ್ರು ಏನಿದ್ದಾರೆ, ಅವ್ರು ಯಾರು ಫೋನ್ ಮಾಡಿ ಹೇಳಿದ್ರು, ಫೋನ್ ಮುಖಾಂತರವಾಗಿ ಮಾತುಕತೆ ನಡೆಸಿದ್ರು, ಈ ತರ ಆಗಿದೆ ಅಂತಕ್ಕಂಥ ಇನ್ಫಾರ್ಮೇಶನ್ ಇತ್ತಲ್ಲ ಮಿಡ್ ನೈಟ್.
ಏನ್ ಮಾಡ್ಬೇಕು ಇವಾಗ? ಇನ್ಫಾರ್ಮೇಶನ್ ಬಂದ ತಕ್ಷಣ ಇವಾಗ ನಾವು ಮಾಧ್ಯಮದವರೇ ಆಗಿದ್ರು ನಾವು ಬರ್ತೀವಿ, ಒಂದು ವಿಚಾರ ಅಂತೀವಿ. ಅವ್ರಿಗೆ ಅಕಸ್ಮಾತ್ ವಿಚಾರ ಗೊತ್ತಾದ್ರೆ it's none of my business. ನನಗೆ ಸಂಬಂಧ ಇಲ್ಲದ ಬಗ್ಗೆ ಅಲ್ಲಲ್ಲ, ನನಗೆ ಸಂಬಂಧ ಇಲ್ಲದ ಬಗ್ಗೆ ನಾವು ಯಾರು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಅವ್ರು ಹೇಳ್ತಾರೆ, ಅವ್ರಿಗೆ ನಾಲೆಡ್ಜ್ಗೆ ಆಮೇಲೆ ಹೋಗಿದೆ ಇನ್ಸಿಡೆಂಟ್ ನಡೆದ ಮೇಲೆ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಯಾವ್ದು ದಾಖಲಾತಿಗಳು ಸಿಕ್ಕಿಲ್ಲ, ಇಲ್ಲ. ಯಾರೋ ಒಬ್ರು ಹೇಳಿರೋದು, ನಾವು ಅವ್ರಿಗೆ ತಿಳಿಸಿದೀವಿ ಅಂತ ಹೇಳಿದ್ದಾರೆ, ತಿಳಿಸಿದೀವಿ ಅಂತ ಹೇಳಿದ್ದಾರೆ, ಅವ್ರು ಮಾಡಿದ್ದಾರೆ ಅಂತ ಯಾರೂ ಹೇಳಿಲ್ಲ. ಇವನ್ ಅಲ್ಲಿರೋ ಅಕ್ಯೂಸ್ಗಳು ಕೂಡ ಯಾರು ಆ ಥರ ದರ್ಶನ್ ಅವ್ರ ಇನ್ವಾಲ್ವ್ಮೆಂಟ್ ಇದೆ, ದರ್ಶನ್ ಅವ್ರು ಹೊಡೆದಿದ್ದಾರೆ, ದರ್ಶನ್ ಅವರಿಂದ ಸತ್ತಿದ್ದಾರೆ, ಖಂಡಿತವಾಗಿಯೂ ಇಲ್ಲ. ಇದು ಸತ್ಯ. ಇದು ಖಂಡಿತವಾಗಿಯೂ ಪವಿತ್ರ ಗೌಡ ಅವ್ರದ್ದು ಕೂಡ ಇಲ್ಲ.
ಇದರಲ್ಲಿ ಪವಿತ್ರ ಗೌಡ ಹಾಗಾದ್ರೆ ಇನ್ವಾಲ್ವ್ಮೆಂಟ್ ಇದೆಯಾ ಸರ್? ಪವಿತ್ರ ಗೌಡ ಕರ್ಸ್ಕೊಂಡಿರೋ, ಪವಿತ್ರ ಗೌಡಗೆ ಇಲಾಖೆ ಬಂದಿದ್ದೆ ಕರ್ಸ್ಕೊಂಡಿರೋ ತಾನೆ?
ಇಲ್ಲ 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 ಇಲ್ಲ, ಇಲ್ಲವೇ ಇಲ್ಲ. ಖಂಡಿತವಾಗಿ
ಏನಿರ್ಬೋದು ಸರ್ ಈ ಕೊಲೆ ಆಗಕ್ಕೆ?
ಆಕಸ್ಮಿಕವಾಗಿ ಆತನಿಗೆ ಕೂಡ ಏನೋ ಹೆಲ್ತ್ ರೀಸನ್ಸ್ ಕೂಡ ಇತ್ತು ಅಂತ ಹೇಳಿದ್ದಾರೆ. ಹೆಲ್ತ್ ಅದಾದ್ಮೇಲೆ ಪೊಲೀಸ್ನವ್ರಿಗೆ ಹೇಳಿರ್ತಕ್ಕಂಥ ಒಂದು ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಂಡು ಬಂದಿದ್ದು, ಅವರು ಹೊಡೆದಿದ್ರಿಂದ ಸತ್ತಿದ್ದಾರೆ, ಅವೆಲ್ಲ ಖಂಡಿತ ಸುಳ್ಳು. ಆಮೇಲೆ ಇನ್ನೊಂದು ಆ ಫೋಟೋಸ್ನ ನಾನು ನೋಡಿದೆ, ಸತ್ತಿರೋ ವ್ಯಕ್ತಿದು ಕಿತ್ತೋಗಿದ್ದು ಮುಖ ಹೊಡೆದಿರೋದಲ್ಲ, ಅದು ಯಾರೋ ಹೊಡೆದು ಮತ್ತೊಂದು ಆಗಿರೋದಲ್ಲ, ಆ ಬಾಡಿಯಲ್ಲಿ ಬಿದ್ದಾಗ ನಾಯಿ ಕಚ್ಚು ಮತ್ತೊಂದು ಆಗಿರ್ತಕ್ಕಂಥ ಅಲ್ಲ, ಯಾಕಂದ್ರೆ ಅದು ರಾಂಗ್ ಮೆಸೇಜ್ಗಳು ಹೋಗ್ತಾ ಇದೆ.
ಅಲ್ಲ ಅಲ್ಲ, ಬಾಯ್ sir, yes sir, ಬಾಯಿ okay sir, body
ಸರ್, ಈಗ post mortem ಅಲ್ಲೂ ಸಹ
ಬಾಡಿಯಲ್ಲಿ ಕೂಡ ಕಚ್ಚಿರೋದು ಅದೆಲ್ಲ
no
sir, post mortem ಅಲ್ಲಿ
post
no no sir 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 sir
ಗಾಯದ ಗುರುತುಗಳಿದೆ ಅನ್ನೋ
ಮಾರ್ಟಮ್ ಅಲ್ಲಿ ಬರುತ್ತೆ, post mortem ಅಲ್ಲಿ ಬರುತ್ತೆ ಖಂಡಿತ, ಅದ್ರಲ್ಲಿ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ.
sir sir yes sir, yes sir,
ಬಟ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಏನಂದ್ರೆ ಕನ್ಕ್ಲೂಷನ್ಗೆ ಬರಬೇಡಿ.
yes sir, ಹಲ್ಲೆ ಆಗಿರೋದು ನಿಜ ಅಲ್ವಾ ಸರ್?
ಅಲ್ಲ, ಹಲ್ಲೆ ಯಾರು ಮಾಡಿದ್ದಾರೆ ಅನ್ನೋದು ಸೆಕೆಂಡರಿ.
ಎಸ್
ಅಲ್ಲಿ ಯಾರೋ ಬೇರೆ ಅವ್ರು ಅಥವಾ ಅವ್ರು ಕುಡ್ದು ಮಾಡಿರ್ಬೋದು, ಇನ್ನೇನೋ ಮಾಡಿರ್ಬೋದು, ಅವ್ನಿಗೇನೋ ಬೇರೆ ಹ್ಯಾಬಿಟ್ ಆಗಿರ್ಬೋದು. ಖಂಡಿತವಾಗಿಯೂ ಒಪ್ಕೊಂಡಿಲ್ಲ, ಖಂಡಿತವಾಗಿಯೂ ಯಾರು ದರ್ಶನ್ ಅವರು ಒಪ್ಕೊಂಡಿಲ್ಲ ಅಥವಾ ಪವಿತ್ರ ಗೌಡ ಅವರು ಒಪ್ಕೊಂಡಿಲ್ಲ. ಅದ್ರಲ್ಲಿ ಎಷ್ಟೋ ಜನಕ್ಕೆ ಇನ್ಸಿಡೆಂಟ್ ಬಗ್ಗೆ ನಾಲೆಡ್ಜ್ ಇಲ್ಲ, ಇವನ್ ದರ್ಶನ್ ಅವ್ರಿಗೆ ನಾಲೆಡ್ಜ್ ಇಲ್ಲ. ಸೊ ಹಾಗಾಗಿ it's a very clear Darshan ಅಲ್ಲ ನೆಕ್ಸ್ಟ್ ಇವಾಗ ಏನೋ ಅಷ್ಟೇ 6 ದಿವಸ ಕಸ್ಟಡಿ ತೊಗೊಂಡಿದ್ದಾರೆ.
ಲೀಗಲ್ ಆಗಿ ಈಗ sir ನಿಮ್ದು ಲೀಗಲ್ ಇದು
6 ದಿವಸದಲ್ಲಿ ಅವ್ರು ಯಾವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೋ let them produce before the court first.
Okay.
ಅದಾದ್ಮೇಲೆ ಲೀಗಲ್ ಆಕ್ಷನ್ಸ್ ಏನು ತೊಗೊಳ್ಬೇಕೋ ತೊಗೊಳ್ತೀವಿ. ಬಟ್ ಒಂದಂತೂ ಕೊನೆ ಮಾತು ಒಂದು ಹೇಳಿ ಹೋಗ್ತೀನಿ, ನಿಜವಾಗ್ಲೂ ಇದು ನೋವಿಂದ ಹೇಳೋದು, ಇನ್ನೋಸೆಂಟ್ಸ್ಗಳಿಗೆ ಯಾವತ್ತಿಗೂ ಕೂಡ ತೊಂದರೆ ಆಗ್ಬೋದು. ಈ ಹೆಸರು ಮಾಡಿದ ನಿನ್ನೆ ತನಕ ನಮ್ಗೆ ಇಷ್ಟು ಕಾನ್ಫಿಡೆಂಟ್ ಆಗಿ ಏನು ಹೇಳಬೇಕು ಅನ್ನೋದು ನಮ್ಗೊಂದು ಕ್ಲಾರಿಟಿ ಇರಲಿಲ್ಲ. ಬಟ್ ಇವತ್ತು ಹೇಳ್ತಾ ಇದ್ದೀನಿ, ಈಸ್ ಖಂಡಿತ ಇನ್ನೋಸೆಂಟ್. ಅವ್ರಿಗೆ ಈ ರೀತಿ ಆಗಿರೋದು ನಿಜವಾಗ್ಲೂ ಖಂಡನೀಯ, ಮಾಡಬಾರ್ದಾಗಿತ್ತು.
Thank you sir, thank you sir.
ಸ್ವಲ್ಪ ಜವಾಬ್ದಾರಿಯುತವಾಗಿ ಮಾಧ್ಯಮಗಳು ನಡ್ಕೊಬೇಕಾಗತ್ತೆ. ಏಕೆಂದರೆ ಎಲ್ಲ ಹಿರಿಯರು ನೀವು. ಪಬ್ಲಿಕ್ TV Ranganath ಅವರಾಗಲಿ, ನಮ್ಮ ರಾಧಾ ಹಿರೇಗೌಡರಾಗಲಿ, ಆಮೇಲೆ ಅಜಿತ್ ಹನುಮಕ್ಕನವರು ಅವರಾಗಲಿ, ಅಜಿತ್ ಹನುಮಕ್ಕನವರು ಒಂಚೂರು ಓವರೇ ಆಯಿತು. ಎಲ್ಲ ಸಾಕ್ಷಿ ಇವ್ರ ಹತ್ರ ಇದೆಯೇನೋ, ದರ್ಶನ್ ಅವರೇ ಕೊಲೆ ಮಾಡಿಬಿಟ್ಟಿದ್ದಾರೋ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದೀರಾ. ದಯಮಾಡಿ ಪ್ರಚೋದನೆಗೆ ಅವಕಾಶ ಮಾಡಿಕೊಡ್ಬೇಡಿ, ಪ್ರಚೋದನೆ ಮಾಡಬೇಡಿ. ಕೋರ್ಟ್ಗೆ ತೀರ್ಮಾನ ಮಾಡೋಕ್ಕೆ ಬಿಡಿ. ಪೊಲೀಸರ ಮೇಲೆ, ಸರ್ಕಾರದ ಮೇಲೆ ನಂಬಿಕೆ ಇಡಿ. ಮಾಧ್ಯಮಗಳು ಮಾಡಬೇಕಾದ ಕೆಲಸನ ನೀವು ಮಾಡ್ತಾ ಇಲ್ಲ, ಅವ್ರ ಮೇಲೆ ಅಪಪ್ರಚಾರ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀರಾ. ಬಿರಿಯಾನಿ ತರಿಸ್ಕೊಟ್ರಂತೆ, ಆಮೇಲೆ ಅಲ್ಲೆಲ್ಲ ಶಾಮಿಯಾನ ಹಾಕ್ಸಿದಾರಂತೆ. ಇದೆಲ್ಲ ಪೊಲೀಸ್ನವ್ರು ಏನೇನು ಮಾಡಬೇಕಾಗತ್ತೋ ಯಾವ್ಯಾವ ಕಾರಣಕ್ಕೆ ಅವ್ರು ಮಾಡ್ತಾರೆ. ಹಂಗಾಗಿ ದಯಮಾಡಿ ಮಾಧ್ಯಮದವರು ಒಂಚೂರು ದ್ವೇಷ ಬಿಟ್ಟು ನೀವು ನಡ್ಕೊಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಏಕೆಂದರೆ ಮೀಡಿಯಾಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಬೈದಿದ್ದು ಒಂದಷ್ಟು ನಾನು ನೋಡಿದ್ದೀನಿ ದರ್ಶನ್ ಅವರು. ಹಂಗಾಗಿ ಅದನ್ನು ಸೇಡ್ ತೀರಿಸ್ಕೊಳಕ್ಕೋಸ್ಕರ ನೀವು ಇವಾಗ ಪ್ರಯತ್ನ ಪಡಬೇಡಿ. ಮಾಧ್ಯಮಗಳು ಯಾವತ್ತೂ ಪ್ರಾಮಾಣಿಕವಾಗಿರಬೇಕು.
ಹಂಗಾಗಿ ನೀವು ದಯಮಾಡಿ ಮಾಧ್ಯಮದವರು ವಸ್ತುನಿಷ್ಠರಾಗಿರ್ರಿ. ಕಾನೂನು ಮತ್ತು ಸರ್ಕಾರಕ್ಕೆ ಗೌರವ ಕೊಡೋದು ನಿಮ್ಮ ಕೆಲಸ. ಪತ್ರಿಕೋದ್ಯಮ ಅಂದರೆ ನೀವು ಏನು ವಿಷಯ ಅಲ್ಲಿ ನಡೀತಾ ಇದೆಯೋ ಅದನ್ನು ಜನಕ್ಕೆ ತೋರಿಸ್ಬೇಕು. ಅಂತೆ ಕಂತೆಗಳಿಗೆ ನೀವು ಕಿವಿ ಕೊಡಬಾರ್ದು, ಅದನ್ನು ಪ್ರಚಾರ ಮಾಡಬಾರ್ದು. ಅಲ್ಲಿ ಯಾರೋ ಒಬ್ಬ 10 ವರ್ಷದಿಂದ ಹಸು ತಿವಿದ್ಬಿಟ್ಟು ಅವ್ರ ಫಾರ್ಮ್ ಹೌಸಲ್ಲಿ ಕೆಲಸ ಮಾಡೋವನಿಗೆ ಅವನಿಗೆ ಕಣ್ಣು ಹೋಗಿದೆ ಏನೋ ಹೇಳುತ್ತಿದ್ದೀರ. ಅದು 10 ವರ್ಷದಿಂದ ಆಗಿರೋದು. ಅವನು ಹೋಗಿ ಬೇಕಾದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತು, ಕೋರ್ಟಲ್ಲಿ ಕೇಸ್ ಫೈಲ್ ಮಾಡ್ಬೋದಿತ್ತು. ಇದೆಲ್ಲ ಮಾಡ್ದಲೇ ಅದಕ್ಕೊಂದಷ್ಟು ಕತೆ ಕಟ್ಟಿಬಿಟ್ಟು ಅದನ್ನು ದೊಡ್ಡದಾಗಿ ಬಿಂಬಿಸೋದು ಎಷ್ಟು ಸರಿ ಅಂತ ನಿಮ್ಮಲ್ಲಿ ನಾನು ಮಾಧ್ಯಮದಲ್ಲಿ ಕೇಳ್ತೀನಿ. ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಹಂಗಾಗಿ ನಿಮ್ಮ ಗೌರವ ನೀವೇ ಹಾಳು ಮಾಡ್ಕೊಂಬೇಡಿ. ಹಂಗಾಗಿ ನನ್ನ ಕಡೆಯಿಂದ ಇದೊಂದು ಸಲಹೆ ನಾನು ನಿಮಗೆ ಕೊಡ್ತಾ ಇರೋದು. ದಯಮಾಡಿ ಅಂತೆ ಕಂತೆಗಳಿಗೆ ನೀವು ಪ್ರಚಾರ ಕೊಡಬೇಡಿ. ಏನು ನಡೀತಾ ಇದೆಯೋ ತನಿಖೆ ಅದನ್ನು ನೀವು ಜನಕ್ಕೆ ತೋರ್ಸೋ ಕೆಲಸ ಮಾಡಿ, ಆಯಿತಾ? ಹಂಗಾಗಿ ಜನಕ್ಕೆ ಏನು ನಡೀತಾ ಇದೆ ಅಂತ ಗೊತ್ತಾಗಲಿ. ಪೊಲೀಸರಾಗಲಿ ಸರ್ಕಾರ ಆಗಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿದ್ದಾರೆ. ಅವ್ರ ಮೇಲೆ ನೀವು ಗೂಬೆ ಕುಣಿಸೋ ಕೆಲಸ ನೀವು ಮಾಡಬೇಡಿ. ನಾನು ಒಬ್ಬ ಮಾಧ್ಯಮದವನಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನಾವು ಯಾರದೇ ಪರ ವಹಿಸ್ತಿದ್ದೀವಿ ಅಂತ ಅಲ್ಲ, ವಿನಾಕಾರಣ ತೇಜೋವಧೆ ಮಾಡೋದು ಅದು ತಪ್ಪಾಗತ್ತೆ. ಏನು ತನಿಖೆ ಆದಮೇಲೆ ನ್ಯಾಯಾಲಯ ತೀರ್ಮಾನ ಮಾಡ್ತದೋ ಅದಕ್ಕೆ ನಾವೆಲ್ಲ ಗೌರವ ಕೊಡಬೇಕಾಗತ್ತೆ. ಅದು ನಿಮಗೂ ಗೊತ್ತು. ನೀವು TRPಗೋಸ್ಕರ ನೀವು ಮಾತಾಡ್ಕೊಂಡು ನೀವು ಜನನ ದಾರಿ ತಪ್ಪಿಸ್ಕೊಂಡು ಅವ್ರಿಗೆ ಬೇಜಾರು ಮಾಡಿಬಿಟ್ಟಿದ್ದಾರೆ ಎಷ್ಟೋ ಜನಕ್ಕೆ. ಅದಾಗಬಾರ್ದು. ನೀವು ಪ್ರಾಮಾಣಿಕವಾಗಿ ಜನಕ್ಕೆ ಏನು ತಲುಪಿಸ್ಬೇಕೋ, ಏನು ನಡೀತಿದೆಯೋ ಅದನ್ನು ಮಾಡಿ. ನೀವು ಸರ್ಕಾರಕ್ಕೆ ಗೈಡ್ ಮಾಡೋಕ್ಕೆ ಹೋಗಬೇಡಿ. ಪೊಲೀಸ್ನವರಿಗೆ ಗೈಡ್ ಮಾಡ್ತೀರಾ, ಇಲ್ಲಿ ಮಾಡಬಾರ್ದಿತ್ತು, ಅಲ್ಲಿ ಮಾಡಬೇಕಿತ್ತು, ಹಿಂಗಾಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ, ಇದೆಲ್ಲ ಸರಿ ಇಲ್ಲ. ಮಾಧ್ಯಮ ಮಾಡೋ ಕೆಲಸ ಅಲ್ಲ. ದಯಮಾಡಿ ಇದನ್ನು ಬಿಡಿ.
ಇದೇ ಗಾಡಿನ ಪುನೀತ್ ರಾಜ್ಕುಮಾರ್ ಅವ್ರು ತಗೊಂಡಾರೆ. ಇನ್ ಯಾವನಾರ್ ಕನ್ನಡ ಇಂಡಸ್ಟ್ರಿ ತಗೊಂಡೋಣ ಅದಕ್ಕೆ ಕೇಳ್ಕೊಳ್ಳಿ. ಒಬ್ಬ ರಾಜ್ಕುಮಾರ್ ಮಗ ತಗೊಂಡಿರೋದೇ, ತೂಗುದೀಪ ಶ್ರೀನಿವಾಸ್ ಅವ್ರ ಮಗ ತಗೊಂಡಿರೋದು ಅದನ್ನೇ.
ಪುನೀತ್ ರಾಜ್ಕುಮಾರ್ ಜೊತೆ ಕಂಪೇರ್ ಮಾಡ್ಕೊಂಡು ಈ ಮನುಷ್ಯ ಮಾತಾಡಿದ್ದು.
ಅಜಿತ್ ಹನುಮಕ್ಕನವರು ಹೇಳಿದ್ದಾರೆ, ದರ್ಶನ್ ಅಭಿಮಾನಿಗಳು ಅಂದರೆ ನನಗೆ ಕೊಡಿ ಅವ್ರನ್ನ, ಅವ್ರ ನಂಬರ್ ಕೊಡಿ, ಯಾರು ದರ್ಶನ್ ಅಭಿಮಾನಿ ಅಂತನೋ ಅವನ್ನ ಯಾವ ಮೆಂಟ್ಲ್ ಹಾಸ್ಪಿಟ್ಲಲ್ಲಿ ಎಲ್ಲಿ ಟ್ರೀಟ್ಮೆಂಟ್ ತಗೊಂತಿದ್ದಿ ಅಂತ ಕೇಳ್ತೀನಿ ಅಂತ.
ಅಜಿತ್ ಹನುಮನಕ್ಕನವರೇ, ತಗೊಳ್ಳಿ, ನನ್ನ ನಂಬರ್ ಕೊಡ್ತೀನಿ, 8139933111. ನನ್ನ ಇದರಲ್ಲೂ ವಿಡಿಯೋದಲ್ಲೂ ನಿಮ್ಮದು ನನ್ನ ನಂಬರ್ ಬರ್ತಾ ಇದೆ. ಅದಕ್ಕೆ ಫೋನ್ ಮಾಡಿ ಡಿಬೇಟಿಗೆ ಕರೀರಿ. ನಾನು ಬಂದು ನಿಮ್ಗೆ ಹೇಳ್ತೀನಿ ದರ್ಶನ್ ಅಭಿಮಾನಿಗಳು ಯಾಕೆ ದರ್ಶನ್ನ ಆ ಥರ ಅವ್ರ ಮೇಲೆ ಪ್ರೀತಿ ತೋರಿಸ್ತಿದ್ದಾರೆ, ಅಭಿಮಾನ ತೋರಿಸ್ತಿದ್ದಾರೆ, ದರ್ಶನ್ನು ಯಾವ ಥರ ನಡ್ಕೊಂಡಿದ್ದಾರೆ ಅವರು, ಅವರ ಕಲೆ ಹೆಂಗಿದೆ, ಕಲೆ ಯಾವ ಥರ ಅವ್ರನ್ನ ಸೆಳೆದಿದೆ, ಅವ್ರ ಹೃದಯದಲ್ಲಿ ಸ್ಥಾನ ಕೊಡೋಕ್ಕೆ ಯಾವ ರೀತಿಯಲ್ಲಿ ಅವ್ರನ್ನ ಬದಲಾವಣೆ ಮಾಡಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಹಾಗಾಗಿ ನೀವು ದ್ವೇಷ ಸಾಧಿಸಿ ಏನೋ ಮಾಡ್ತೀನಿ ಅಂತ ಏನೋ ತಿಳ್ಕೊಂಡಿದ್ರೆ ಅವೆಲ್ಲ ಸುಳ್ಳು. ಪ್ರಶಾಂತ್ ಸಂಬರ್ಗಿ ಅವರೇನೋ ಅಕೌಂಟು ನಂಬರ್ ಕೊಟ್ಟಿದ್ದೀನಿ, ದರ್ಶನ್ ಅಭಿಮಾನಿಗಳು ದುಡ್ಡು ಹಾಕಿ ಅಂತ ಏನೇನೋ ಹೇಳ್ತಿದ್ದೀರಾ. ಪ್ರಶಾಂತ್ ಸಂಬರ್ಗಿ
ಈ ಯಾರು ಈ ಡಿ ಬಾಸ್ ಅಭಿಮಾನಿಗಳು, ಅಣ್ಣ ಬಾಸ್ ಅಂತ ಹೇಳ್ಕೊಂಡಿದಾರಲ್ಲ, ಅವ್ರ ಈ ಕರ್ಮನ ಏನಾದ್ರು ತೊಳ್ಕೋಬೇಕು ಅಂದ್ರೆ ಅವ್ರು ಮಾಡ್ಬೇಕಾಗಿರೋದು ಒಂದೇ ಕೆಲಸ. ಆ ಡಿ ಬಾಸಿನ ಕೋಟ್ಯಾಂತರ ಜನ ಅಂತ ಏನೋ ಹೇಳ್ಕೊಂತ ಇದೀರಲ್ಲ.
ದರ್ಶನ್ ಅಭಿಮಾನಿಗಳು ನಿಮ್ಮ ಹತ್ರ ಹೇಳಿಸ್ಕೊಳ್ಳೋಷ್ಟು ಏನಿದಿಲ್ಲ. ದಯಮಾಡಿ ಪ್ರಶಾಂತ್ ಸಂಬರ್ಗಿಯವರೇ, ನೀವು ಏನು ಅಕೌಂಟ್ಗೆ 1001 ರೂಪಾಯಿ ಹಾಕಿದ್ದೀನಿ ಅಂದ್ರಲ್ಲ, ಅಷ್ಟೇನಾ ನಿಮ್ಮ ಯೋಗ್ಯತೆ? ಇಷ್ಟೆಲ್ಲ ಮಾತಾಡ್ತೀರಾ? ಅದಿರಲಿ, ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ ಯಾರು ತಪ್ಪಿತಸ್ಥರು. ಅದೆಲ್ಲ ನಿರ್ಧಾರ ಆದಮೇಲೆ ಅದಕ್ಕೇನು ಮಾಡಬೇಕು ಮಾಡೋಣ. ಅವರು ನಮ್ಮ ಒಬ್ಬ ಕನ್ನಡಿಗನೇ. ಏನು ಇವತ್ತು ಅನ್ಯಾಯ ಆಗಿದೆಯೋ ಅವ್ರಿಗೆ ಅದು ಖಂಡಿಸಬೇಕಾದ ವಿಷಯನೇ. ಹಂಗಾಗಿ ನಾವು ತೀವ್ರವಾಗಿ ಖಂಡಿಸ್ತೀವಿ ಅದನ್ನು. ಯಾರಿಗೆ ಆದರೂ ಈ ರೀತಿಯಲ್ಲಿ ಅನ್ಯಾಯ ಆಗಬಾರ್ದು. ಕೊಲೆ, ಯಾರನ್ನೂ ಕೊಲೆ ಮಾಡೋದು ಸರಿ ಅಂತ ನಾವು ಯಾರೂ ಸಮರ್ಥಿಸ್ಕೊಂತಿಲ್ಲ. ಹಂಗಾಗಿ ದಯಮಾಡಿ ಅವ್ರಿಗೇನು ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೆ ಸಹಾಯ ಮಾಡಬೇಕು, ಅವ್ರ ಬೆನ್ನಿಗೆ ನಿಂತ್ಕೊಂಡು ನಾವು ಕೆಲಸ ಮಾಡೋದು ಮಾಡೋಣ ಮುಂದಿನ ದಿನದಲ್ಲಿ. ಆದರೆ ಏಕಾಏಕಿ ಕನ್ಕ್ಲೂಷನಿಗೆ ಬರೋದು ಎಷ್ಟು ರೀತಿ ಸರಿ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ದಯಮಾಡಿ ಹುಚ್ಚು ಅಭಿಮಾನಿಗಳು ಇದ್ದಾರೆ ದರ್ಶನ್ಗೆ, ಯಾವ ರೀತಿ ಅಂದರೆ ತುಂಬ ಹುಚ್ಚು ಅಭಿಮಾನಿಗಳಿದ್ದಾರೆ. ಹಂಗಾಗಿ ಅವ್ರನ್ನ ಆದಷ್ಟು ಕೆಣ್ಕಕ್ಕೆ ಹೋಗಬೇಡಿ, ಕೆರಳಿಸೋಕ್ಕೆ ಹೋಗಬೇಡಿ. ನೀವು ಏನು ತನಿಖೆ ಆಗಿದೆ ಅದನ್ನು ತೋರಿಸಿ, ಸತ್ಯಾಸತ್ಯತೆಗಳು ಆದಷ್ಟು ಬೇಗ ಬರುತ್ತೆ.
ಮುಂದಿನ ದಿನದಲ್ಲಿ ಅದನ್ನು ನಾವು ಚರ್ಚೆ ಮಾಡೋಣ, ಅದರ ಬಗ್ಗೆ ಏನು ಮಾಡಬೇಕು ಯೋಚನೆ ಮಾಡೋಣ. ನಾವೆಲ್ಲ ಕನ್ನಡಿಗರು ಒಟ್ಟಾಗಿ ಇಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗತ್ತೆ. ನಾವು ಯಾರಿಗೂ ನಾವು ತಪ್ಪನ್ನ ಸರಿ ಅಂತ ಹೇಳೋ ಒಂದು ವಿಷಯನೇ ಇಲ್ಲ ಇಲ್ಲಿ. ಹಂಗಾಗಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿನವರು ಇದ್ರ ಬಗ್ಗೆ ಮೀಟಿಂಗ್ ಮಾಡಿದ್ದಾರೆ, ಎಲ್ಲ ಚರ್ಚೆ ಆಗಿದೆ. ಅವರೇನು ತೀರ್ಮಾನ ಮಾಡ್ತಾರೋ ಅದನ್ನು ನಾವು ಗೌರವಿಸೋಣ. ಕಲಾವಿದರ ಸಂಘ ಆಗಲಿ, ನಿರ್ಮಾಪಕರ ಸಂಘ ಆಗಲಿ, ಇವರೆಲ್ಲರಿಗೂ ಅದ್ರ ಬಗ್ಗೆ ಮಾಹಿತಿ ತಗೊಂಡಿದ್ದಾರೆ. ಆದಷ್ಟು ತನಿಖೆಯಾಗಿ ಅದು ತೀರ್ಪು ಬರೋವರೆಗೂ ಇಲ್ಲ ಸಲ್ಲದ ಅಂತೆ ಕಂತೆಗಳಿಗೆ ನೀವು ಅದನ್ನು ಪ್ರಚಾರ ಕೊಡ್ದಲೆ ನಿಮ್ಮ TRPಗೋಸ್ಕರ ಜನಕ್ಕೆ ಬೇಜಾರು ಮಾಡಬೇಡಿ. ಹಂಗಾಗಿ ಇಷ್ಟು ನಾನು ನಿಮ್ಗೆ ಹೇಳ್ತಾ, ದಯಮಾಡಿ ಮಾಧ್ಯಮಗಳು ಒಂದು ಜವಾಬ್ದಾರಿಯುತವಾಗಿ ವರ್ತಿಸಿ ಅಂತ ನಾನು ಹೇಳಿ, ದರ್ಶನ್ ಅಭಿಮಾನಿಗಳಿಗೆ ಇಷ್ಟು ತಾಳ್ಮೆಯಿಂದ ನೀವು ವರ್ತಿಸಿದ್ಗೆ ದರ್ಶನ್ಗೆ ಕೊಟ್ಟಿರೋ ಗೌರವ ಇದು. ದಯಮಾಡಿ ಅಭಿಮಾನಿಗಳನ್ನ ಕೆರಳ್ಸಕ್ಕೆ ಹೋಗಬೇಡಿ. ನೀವು ನಾನು ನೋಡಿದೆ ಕೆರಳಿಸಿ ಏನಾದರೂ ಮಾಡಿ ಮತ್ತೆ ಅವ್ರಿಗೆ ಕೆಟ್ಟ ಹೆಸರು ತರಬೇಕು ಅಂತ. ಈ ವಿಷಯದಲ್ಲಿ ದರ್ಶನ್ ಅಭಿಮಾನಿಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾರೇ ಏನೇ ಕೇಳಿದ್ರು ಪ್ರಚೋದನೆಗೊಳಗಾಗ್ದಲೆ ಶಾಂತಿಯುತವಾಗಿ ನಡ್ಕೊಂಡಿದ್ದೀರಾ. ಇದು ನೀವು ದರ್ಶನ್ಗೆ ಕೂಡ ಗೌರವ. ಈಗ ದರ್ಶನ್ ಒಳಗಡೆ ಇದ್ದಾರೆ, ಅವರು ನಿಮಗೆ ಬಂದು ಹೇಳೋಕ್ಕಾಗ್ತಿಲ್ಲ. ನಾನು ಒಬ್ಬ ದರ್ಶನ್ ಅಭಿಮಾನಿಯಾಗಿ ನಿಮ್ಗೆ ಹೇಳ್ತಿದ್ದೀನಿ, ನೀವು ಶಾಂತಿಯುತವಾಗಿರ್ರಿ. ದರ್ಶನ್ದು ಇದರಲ್ಲಿ ಯಾವುದೇ ಪಾತ್ರ ಇಲ್ಲ. ಹಾಗಾಗಿ ಏನು ನ್ಯಾಯ ನಮ್ಮ ಲಾಯರ್ ಅವರು ನಾರಾಯಣ ಸ್ವಾಮಿ ಅವರು ಹೇಳಿದಾರೋ ಅದೇ ಪ್ರಕಾರ ಯಾವುದೇ ಅವ್ರದ್ರಲ್ಲಿ ಕೈವಾಡ ಇಲ್ಲ, ಅವರಿಗೆ ಇದ್ರ ಬಗ್ಗೆ ಮಾಹಿತಿನೂ ಇಲ್ಲ. ಮುಂದಿನ ತನಿಖೆಯಲ್ಲಿ ಇದೆಲ್ಲ ಗೊತ್ತಾಗುತ್ತೆ. ದರ್ಶನ್ ಅಭಿಮಾನಿಗಳು ಶಾಂತಿಯುತವಾಗಿ ವರ್ತಿಸಿದ್ದೀರಾ, ಮುಂದೇನೂ ಅದೇ ರೀತಿ ಇರ್ರಿ. ಇದು ನೀವು ದರ್ಶನ್ ಅವರಿಗೆ ಕೂಡ ಗೌರವ.